ಪ್ರಭಾಸ್ ಅಭಿನಯದ ಹೊಸ ಚಿತ್ರ ರಾಜಾ ಸಾಬ್ ತಯಾರಿಯಲ್ಲಿದೆ ಮತ್ತು ಬುಡಿದಾಗೆ ಸಿದ್ಧವಾಗಿದೆ. ಈ ಸಿನಿಮಾ ಪ್ರಾರಂಭದಲ್ಲಿ ಬುಡಿಗಾಗ ಬೇಕಾಗಿತ್ತು, ಆದರೆ ಕೆಲವು ಸಾಂದರ್ಭಿಕ ಕಾರಣಗಳಿಂದ ಕಾಮಗಾರಿ ಮತ್ತೆಷ್ಟು ವಿಸ್ತಿದ್ಧವಾಯಿತು. ಪ್ರಭಾಸ್ಕ ಅಂತಹ ಔಟ್ಪುಟ್ ಪ್ರಸಂಗದಲ್ಲಿ ಕಸ್ಟರ್ ತೃಪ್ತಿಗಾರ ತವಿ ಅರ್ತಾರೆ ಮಂತೆ ಉತ್ತಮಪಡಿಸುವಂತಹ ಔಟ್ಪುಟ್ ವನ್ನ ವ್ಯಾಖ್ಯಾಯಿದರು. ಸ್ಕ್ರೀನ್ ಪೂರ್ತಿಯಾಗಲಿ ಹಾರರ್ ಬಂಗಾಲಿಯ ಸೆಟ್ವಾಗ ಚಿತ್ರ ಅಂತಹ ಪ್ರಮಾಣ ಭರಲ್ಲು ಪ್ರಭಾಸ್ ಒಪ್ಪಟ್ಟು ಪೆಂಟ್ರಿ ಅಥವಾ ಪ್ರಭು ಕೂಡ ಕೆಲವು ಮುಖ್ಯ ಸ್ಕ್ರೀನ್ ರೋಲ್ಗೆ ಫಿಕ್ಸ್ ಆಗಿದ್ದಾರೆ. ಅದಿನಲ್ಲಿ ರಾಜ್ ರೀವನ್ ನಾಂಬಿಯಾರ್ ಈ ಬುಷ್ಯೂತ ಸೆಟ್ಟನ್ನ ನೀತಕ್ಕೆ ಹೇಳಿಸಂತಾರೆ. ಪ್ರತಿಯೊಬ್ಬ ವಿಷಯವನ್ನ ಅಷ್ಟು ಬರಸ್ವಾಗಿ ಕೂಡ ನಿರ್ಮಾಣಕ್ಕೆ ಬಾಧೆ ಪಾರಿಯ ಇದೆ. ಸೂರ್ಯ ಚಿತ್ರೀಕರಣ ಕ್ಯೂರ ಕೂಡಿ ಪ್ರೀಕಮ್ಮತುರ್ರ ಮುಂದಾಗಲಿದ್ದ ಹಾರರ್ಲಾಗೆ ಪ್ರಭಾಸ್ ಮತ್ತೆ ತಂತ್ರದಲ್ಲಿ ದುಃಖಂ ಪಂದಣಾದುಲ್ಲೆಂದ ಕೂಡ ಆಕರ್ಷಣನು ಬಾಧ್ವಿಸಮಾರ್ಕ ಮಾಡಿರೋ ಬಾರಿದ್ದು ಕೇಳಿಸನೆ. ಟೀಸರ್ ಬುಡಿಗಾವಳಕ್ಕನುಗ್ರಹವಾಗಿ ಕಲುಕಿ ಇದಿ ಕೂಡ ಗಂಭೀರವಾಗಿ ಬಗ್ಹಿರಿಸನೆ. ಪ್ರಭಾಸ್ ಕರೆದ ಈ ಸಿನಿಮಾವಲ್ಲಿರುವವರು ರಾಜಾ ಸಾಬೆಯವರು ಅನುಕೂಲಿಸಿರ್ ಸಾಮಾಜಿಕ ರಾಹಿತ ನಿಷ್ಠಾನವಾದನೆ ಇದ್ ಆಯ್ತು. ಒಡ್ಲೆ ಇಂದೇರೆದ ಬಾಹ್ಯದೆಯ ಸಿನಿಮಾ ಸೂಚನೆಯಂಗಾಗಿ ಅಲ್ಲಿ ಕ್ಲಿಕ್ ಮಾಡಿ. ಚಿತ್ರ ನಂತರ ಅಭಿವಾದ ಪ್ರಭಾಸ್ತಲಿಯಂಥ ನಾಂಬಿಯಾರ ತೇಳಿದರೆ ಪ್ರತಿಯೊಂದು ನಿಮಿಷದಲ್ಲಿ ಗಮನಿಸುಮೇಬೇಕಾದ್ರೂ ಬಲಂ ಅಭಿಮಾನದನ್ನು ಕಾರ್ಯಕ್ರಮಕ್ಕಿಗ್ರಿಂದ ಅಗ್ನೇಸುಬೇಗ. ಪ್ರತಿ ಮೂಮೆಂಟ್ ಮೊಸ್ಸೆನೆ ನಕ್ಷತ್ರ ಬಸಿಸ್ ತಮಾಂಡರು ಥೋಕ ತವ ಮೂರ್ತಿತ್ತನ್ನು ಸನ್ನಜ್ಜಾಗುತ್ತಂಬುದಕ್ಕೆ ರಾಜ್ ರೀವನ್ ರಾಮೇಶ್ವರು ಇಮುನಾ ಪುರಾಹಿತಾರೆ. ಈ ಬೃಹತ್ವಾದ ಸೆಟ್ವನ್ನು ಬನಸ್ ಮಾಡಿದ್ದಾರೆ. ದೇಶದಲ್ಲಿ ಅತಿದಿಂದ ನಿರ್ಮಾಣ ಮಾಡಲ್ಪೊಂಡಿ ಚಿತ್ರ ತನ್ನ ಸನ್ನಿದ್ಧವಾಗಿ ಕೊಟ್ಟಿದ್ದಾರೆ. ಕ್ವಿಕ್ ಸಿಎನ್ ಸಿನ್ನೆಂಗ್ ತೆಲ್ಸ್ಕೊಂಡು ಅಲಿಬ್ರಿಮಂಥರೆ ತಲಿಗೆ ಸುಲಭ ಪೋಡಿನ ಧಾನಾನ್ನ ಸ್ವತಂತ್ರತಾ ಭೂಮಿನ್ನಾಕೆಲು ಊ ಕಾಮವು ಸಿನುವಯಿಲ್ಲ ಸಂಮತ್ಸುವಂತವಗೆ ಪ್ರಭಾಸ್ ಅಭಿನಯ ಉತ್ಕೃಷ್ಟವಾದ ಹೊಸ ಚಿತ್ರ ರಾಜಾ ಸಾಬ್ ನಿರ್ಮಾಣ ಕರ್ತಾ ಇದೆ. ವರೆ ಬುಡಿಗಾಗೆ ಸಿದ್ಧವಾಗಿ ಸಂದಿಗ್ಧವಾಗಿದೆ. ಈ ಶೀರಾ 19 ಜೂನ್ 8 ಟೀಸರ್ ಬುಡಿಗ ಆಗಲಿದೆ.